ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಹತ್ಕೊಂಡು ಒಳಗಡೆ ಬಂದಿರ್ತಾಳೆ. ರೋಹಿಣಿ ಮತ್ತು ಶಾಂತಿ ಇಬ್ಬರು ಕೂಡ ಕೂತ್ಕೊಂಡಿರ್ತಾರೆ ಸೋಫಾ ಮೇಲೆ. ಸೂರ್ಯ ಕೂಡ ಬರ್ತಾನೆ, ರಂಗನಾಥ್ ಅವರು ಬಂದು ನಿಂತಿರ್ತಾರೆ. ಅಲ್ಲಪ್ಪ, ಯಾವ ನನ್ನ ಮಗ ಅಪ್ಪ ನಾವಿಟ್ಟಿರೋ ಅಂಗಡಿ ಮೇಲೆ ಕಣ್ಣಾಕಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅಂಥದ್ದು ಏನಾಗಿತ್ತು, ಅಂಥ ಹೊಟ್ಟೆ ಉರಿ ಏನಾಗಿತ್ತಪ್ಪ ಅವ್ರಿಗೆ ನಮ್ಮ ಮೇಲೆ ಅಂತ ಹೇಳಿದಾಗ, ನೋಡು ನೀವಿಬ್ಬರು ಬದುಕೋದನ್ನು ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ಅವರಿಗೆ ಖುಷಿ ಸಿಗುತ್ತೆ, ನಿಮ್ಮ ಮನಸ್ಸಿಗೆ ನೋವಾಗೋದು ಅವರಿಗೆ ಖುಷಿ ಸಿಗುತ್ತೆ ಕಣೋ. ಇದೆಲ್ಲ ತುಂಬ ದಿನ ಇರೋದಿಲ್ಲ ಸೂರ್ಯ, ಬಿಟ್ಬಿಡು. ಹೇಗಪ್ಪ ಬಿಟ್ಬಿಡ್ಲಿ, ನಾವು ಯಾರ ತಟ್ಟೆಗೂ ಅನ್ನಕ್ಕೆ ಬಾಯಿ ಹಾಕೋರಲ್ಲ, ಚಿನ್ನಕ್ಕೆ ಕೈ ಹಾಕೋರಲ್ಲ. ಅಂಥದ್ರಲ್ಲಿ ನಮ್ಮ ಪಾಡಿಗೆ ನಾವು ಇದ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ನಾವೇನು ಕೋಟಿ ದುಡಿತಿದ್ವಾ, ಹೊಟ್ಟೆ ಪಾಡಿಗೆ ಮಾಡ್ಕೋತಾ ಇದ್ವಪ್ಪ. ಅಂಥ ದ್ವೇಷ ಯಾರಿಗಪ್ಪ ಇದೆ ನಮ್ಮ ಮೇಲೆ? ದ್ವೇಷ ಅಲ್ಲ ಕಣೋ, ಅಸೂಯೆ ಅಸೂಯೆ. ನೀವು ಹಾಳಾಗೋದ್ರೆ ಅವ್ರ ಮನಸ್ಸು ನೆಮ್ಮದಿಯಾಗಿರುತ್ತೆ ಕಣೋ, ಅದಕ್ಕೆ ಅಂತ ಹೇಳಿದಾಗ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣಪ್ಪ. ಕಂಪ್ಲೇಂಟ್ ಕೊಟ್ಟಿರೋನು ಯಾವನು ಅಂತ ಗೊತ್ತಾಗಬೇಕು, ನೋಡಬೇಕು ಅವ್ರಿಗೆ ಏನು ಮಾಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಸೂರ್ಯ ಅವರೇ, ನೀವು ಇಷ್ಟೆಲ್ಲ ಮಾತಾಡ್ತೀರ ಅಲ್ವಾ, ನಿಮಗೆ ಗೊತ್ತಿಲ್ವಾ ಅಂಗಡಿ ಇಡಬೇಕು ಅಂತಂದರೆ ಲೈಸೆನ್ಸ್ ತೊಗೋಬೇಕು ಅಂತ ಹೇಳಿ. ಅಲ್ಲಮ್ಮ, ನಾವೇನು ಪಬ್ಬು ಬಾರು ಎಲ್ಲ ಮಾಡಿದ್ದೀವ ಲೈಸೆನ್ಸ್ ತೊಗೊಳೋದಕ್ಕೆ? ಮನೆ ಮುಂದೆ, ಅದು ನಮ್ಮ ಮನೆ ಮುಂದೆ ಇಟ್ಟಿರೋ ಅಂಗಡಿಗೆ, ಅಂಗಡಿ ಮೇಲೆ ಹಾಕಮ್ಮ ಕಣ್ಣು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಅವನಿಗೆಲ್ಲಮ್ಮ ಗೊತ್ತಿರುತ್ತೆ, ನಿನ್ನಂಥ ಪಾರ್ಲರ್ ಇಟ್ಟಿರೋ ವಿದ್ಯಾವಂತರಿಗೆ ಮಾತ್ರ ಗೊತ್ತಿರುತ್ತೆ ಅಂತ ಅವಿದ್ಯಾವಂತರಿಗೆ ಏನು ಗೊತ್ತಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಹೌದೌದು, ನಮಗೆ ಮನೆ ಹಾಳು ಮಾಡೋ ಬುದ್ಧಿ ಯಾವುದು ಗೊತ್ತಿರೋದಿಲ್ಲ, ಮನೆಗೆ ನಾಲ್ಕು ತುತ್ತು ಅನ್ನ ಹಾಕೋ ಬುದ್ಧಿ ಮಾತ್ರ ಗೊತ್ತಿರುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೋಹಿಣಿಗೆ ತುಂಬಾ ಕೋಪ ಬರುತ್ತೆ, ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಬಡ್ಕೊಂಡೆ ಬಡ್ಕೊಂಡೆ ನಾನು ಅವತ್ತೇ ಬಡ್ಕೊಂಡೆ, ಆ ದರಿದ್ರದ ಅಂಗಡಿನ ತಂದು ನಮ್ಮ ಮನೆ ಮುಂದೆ ಇಡಬೇಡ ಅಂತ ಹೇಳಿ ನನ್ನ ಹೆಸ್ರನ್ನ ಇಟ್ಟು ಸಕ್ಕರೆ ಬೈಲ್ ಶಾಂತಮ್ಮನ ಹೆಸ್ರನ್ನ ಕಾರ್ಪೊರೇಷನ್ ಅಂಗಡಿಗೆ ಹೋಗೋ ಥರ ಮಾಡಿಬಿಟ್ಟಲೆ, ಅದು ವ್ಯಾನಲ್ಲಿ ತುಂಬ್ಕೊಂಡು ಹೋದ್ರಲ್ಲೇ ಈಗ ಸಮಾಧಾನ ನನಗೆ ಸಮಾಧಾನ ಆಗಿರಬೇಕು ಅಂತ ಹೇಳಿ ಹೇಳ್ತಾರೆ. ಮೀನಾ ಕಣ್ಣೀರಾಗ್ತಾ ಇರ್ತಾಳೆ. ಅಲ್ಲ ಸಕ್ಕರೆ, ನನಗೆ ಯಾರು ಇದನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಇವಾಗ ಏನಾದರೂ ಗೊತ್ತಾಗಬೇಕು. ಅಯ್ಯೋ ನೀನ್ಯಾಕೆ ಈ ಥರ ಕೆಕ್ರಸ್ಕೊಂಡು ನೋಡ್ತಾ ಇದ್ದೀಯ ಸಕ್ಕರೆ? ನೀನೇನಾದರೂ ನಾನ್ಯಾಕಪ್ಪ ಕೆಲಸ ಎಲ್ಲ ಮಾಡೋದಕ್ಕೆ ಹೋಗಲಿ, ನನಗೆ ಗೊತ್ತು ಸಕ್ಕರೆ, ನಿನಗೆ ಅಂಥ ಕ್ರಿಮಿನಲ್ ಐಡಿಯಾಗಳೆಲ್ಲ ಬರೋದಿಲ್ಲ, ನಿನ್ನ ತಲೆಗೆ ಕ್ರಿಮಿನಲ್ ಐಡಿಯಾ ಬರಲ್ಲ, ಯಾಕಂದರೆ ನೀನು ಕ್ರಿಮಿನಲ್ ಅಲ್ಲ. ಅಂಥ ಕ್ರಿಮಿನಲ್ ಕೆಲಸ ಮಾಡೋರೇ ಬೇರೆಯವ್ರು ಇರ್ತಾರೆ, ಅವರೇ ಇದನ್ನೆಲ್ಲ ಮಾಡಿದ್ದಾರೆ. ಒಂದೇ ಒಂದು ಸಲ ಯಾರು ಅಂತ ಗೊತ್ತಾಗಬೇಕು, ಅವ್ರಿಗಿದೆ ತೋರಿಸ್ತೀನಿ ಅಂತ ಹೇಳಿದಾಗ, ಹೌದೌದು ನಿನಗೇನು ಗೊತ್ತಾಗೋದಿಲ್ಲ, ಗೊತ್ತಾದ್ಮೇಲೇ ತೋರಿಸ್ತೀಯ. ಪಾಪ ನಮ್ಮ ರೋಹಿಣಿ, ಅವಳು ನೋಡು ಹೇಗೆ ಮಾಡ್ತಾಳೆ, ಪಾರ್ಲರು ಅಂತ ಇಟ್ಕೊಂಡಿದ್ದಾಳೆ, ಅದಕ್ಕೆ ನನ್ನ ಹೆಸರೇ ಇಟ್ಟಿದ್ದಾಳೆ. ಈಗ ನೋಡಿದರೆ ಅದೇನು ಫ್ರ್ಯಾಂಚೈಸಿ ಗಿಂಚೈಸಿ ಅಂತ ಹೇಳಿ ಲಕ್ಷ ಲಕ್ಷ ದುಡಿತಾಳಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇದೆಲ್ಲ, ನಿನಗೇನು ಗೊತ್ತಿರುತ್ತೆ? ಒಂದು ಅಂಗಡಿಗೆ ಲೈಸೆನ್ಸ್ ಮಾಡಿಸೋದೂ ಗೊತ್ತಿಲ್ವಲ್ಲೇ ಮೀನಾ ನಿನಗೆ ಅಂತ ಹೇಳಿ ಹೇಳ್ತಾರೆ. ಹೌದು, ನನಗೇನು ಗೊತ್ತಿಲ್ಲ, ನನಗೇನು ಮಾಡೋದಕ್ಕೂ ಬರೋದಿಲ್ಲ, ನನಗೆ ಯಾವುದಕ್ಕೂ ಪ್ರಯೋಜನ ಇಲ್ಲ, ಮನೆಯಲ್ಲಿ ಬರೀ ಮುಸುರೆ ತಿಕ್ಕೊಂಡು ಬಿದ್ದಿರೋದಕ್ಕಷ್ಟೇ ಪ್ರಯೋಜನ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಹೇಳಿ ಮೀನಾ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಆಗ ರಂಗನಾಥ್ ಅವರು, ಏ ಸೂರ್ಯ ಹೋಗು ಹೋಗು, ಆ ಮಗುನ ಸಮಾಧಾನ ಮಾಡು ಅಂತ ಹೇಳಿ ಹೇಳ್ತಾರೆ. ಅಲ್ಲ, ಇಷ್ಟು ಕೀಳು ಬುದ್ಧಿ ಯಾರಿಗಿರುತ್ತೆ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಇದ್ಯಾಕ್ರಿ ಹೀಗೆ ನೋಡ್ತಾ ಇದ್ದೀರಾ? ಇಲ್ಲ ಕಣೆ, ಇಂಥ ಬುದ್ಧಿ ಮಾಡಿರೋರಿಗೆ ಆ ದೇವರು ತಕ್ಕ ಶಾಸ್ತಿ ಮಾಡೇ ಮಾಡ್ತಾನೆ, ಅದು ನಮ್ಮ ಕಣ್ಣೆದುರುಗಡೆ ನಡೆದೇ ನಡೆಯುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅವರು ಹೋಗ್ಬಿಡ್ತಾರೆ. ನೋಡ್ದ್ಯಾ, ಈ ಸಕ್ಕರೆ ಬೈಲ್ ಶಾಂತಮ್ಮಂಗೆ ಕ್ರಿಮಿನಲ್ ಐಡಿಯಾ ಬರೋದಿಲ್ಲ, ಅವಳಿಗೆ ಮನೆ ಹಾಳು ಮಾಡೋ ಬುದ್ಧಿನೂ ಇಲ್ಲ, ಹೆಂಗೆ ಅಂತ ಹೇಳಿ ರೋಹಿಣಿಗೆ ಕೈ ಹೊಡಿತಾಳೆ. ಆದರೆ ರೋಹಿಣಿಗೆ ಅವ್ನಿಗೇನಾದರೂ ನಾನೇ ಮಾಡಿಸಿದ್ದು ಅಂತ ಗೊತ್ತಾಯಿತು ಅಂತಂದರೆ ನನ್ನ ಕತೆ ಮುಗೀತು ಅಂತ ಹೇಳಿ ಭಯ ಪಟ್ಕೋತಾ ಇರ್ತಾಳೆ. ಮೀನಾ ಒಬ್ಬಳೇ ಕೂತ್ಕೊಂಡಿರ್ತಾಳೆ. ಆವಾಗ ಸೂರ್ಯ ಬರ್ತಾನೆ. ಏನಮ್ಮ ಯಾಕಮ್ಮ ಈ ಕೂತಿದ್ಯಾ, ಕಣ್ಣೀರು ಯಾಕೆ ಅಂತ ಹೇಳಿದಾಗ, ನನ್ನ ಜೀವನದಲ್ಲಿ ಇಷ್ಟೇ ರೀ, ಈ ಕಡೆ ಕೈಯಲ್ಲಿ ಈ ಕಡೆ ಕಣ್ಣಲ್ಲಿ ಕಣ್ಣೀರು, ಈ ಕಡೆ ಕಣ್ಣಲ್ಲಿ ತಣ್ಣೀರು ಅಷ್ಟೇ. ಒಂದು ಕೆಲಸ ಮಾಡ್ತಾ ಇರಬೇಕು, ಇಲ್ಲಾಂದರೆ ನನ್ನ ಜೀವನದಲ್ಲಿ ನಾನೇನು ಸಾಧಿಸೋದಕ್ಕಾಗಿಲ್ಲ ಅಂತ ಹೇಳಿ ಅಳ್ತಾ ಇರಬೇಕು ಅಂತ ಹೇಳಿದಾಗ, ಯಾಕಮ್ಮ ಅಷ್ಟೊಂದೆಲ್ಲ ಬೇಜಾರು ಮಾಡ್ಕೋತೀಯಾ, ಹಾಗೆಲ್ಲ ಏನು ಬೇಜಾರು ಮಾಡ್ಕೋಬೇಡ, ದೇವರು ಒಂದು ಅವಕಾಶನ ಕಿತ್ಕೊಂಡ ಅಂತಂದರೆ ಅದಕ್ಕೆ ಸಾವಿರ ಅವಕಾಶಗಳನ್ನ ಕೊಡ್ತಾನೆ. ಹಾಗೆಯೇ ಇದೂ ಎಲ್ಲರಿಗೂ ಒಂದು ಕಾಲ ಬಂದೇ ಬರುತ್ತೆ. ಇವತ್ತು ಯಾರು ನಿನ್ನ ಕೆಲ್ಸಕ್ಕೆ ಬರಲ್ಲ, ಪ್ರಯೋಜನಕ್ಕಿಲ್ಲ, ನಿನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿರ್ತಾರೆ. ನಾಳೆ ಅವರೇ ಬಂದು ನಿನ್ನನ್ನು ನೋಡಿ ಶಬಾಷ್ ಅಂತ ಹೇಳಬೇಕು. ಆ ಥರ ನಾನು ಮಾಡ್ತೀನಿ ನೋಡು, ನಾನಿದ್ದೀನಿ ನಿನ್ನ ಹಿಂದೆ, ಈ ಸೂರ್ಯ ಯಾವತ್ತೂ ನಿನ್ನ ಕೈ ಬಿಡೋದಿಲ್ಲ, ನಾನಿರೋವರೆಗೂ ನೀನು ಕೆಳಗಡೆ ಬೀಳೋದಕ್ಕೆ ಈ ಸೂರ್ಯ ಬಿಡಲ್ಲ, ನನ್ನ ಕೈ ಯಾವಾಗಲೂ ನಿನ್ನ ಬೆನ್ನಿಂದೆ ಇದ್ದೇ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ರೀ, ನನ್ನ ಕೈಯಲ್ಲಿ ಏನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ ರೀ, ನಾನು ಬರೀ ಯಾವುದಕ್ಕೂ ಪ್ರಯೋಜನ ಇಲ್ಲ, ಬರೀ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರೋಳು ಅಷ್ಟೇ, ನನ್ನ ಜೀವನನೇ ಇಷ್ಟು ಅಂತ ಹೇಳಿದಾಗ, ಇಲ್ಲಮ್ಮ ನೀನು ಸಾಧನೆ ಮಾಡೇ ಮಾಡ್ತೀಯ. ಎಲ್ರಿ ಮಾಡ್ತೀನಿ, ನಾನು ಸ್ವತಂತ್ರವಾಗಿದ್ದಾಗಲೇ ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ಈಗ ಈ ಬಂಧನದಲ್ಲಿ ಇಟ್ಕೊಂಡು ಮಾಡ್ತೀನ ಅಂತ ಹೇಳಿದಾಗ, ನೋಡು ಮೀನಾ, ಎಲ್ಲರಿಗೂ ಟೈಮು ಅನ್ನೋದು ಬಂದೇ ಬರುತ್ತೆ, ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ ಅಷ್ಟೇ. ಇದೆಲ್ಲ ಬುದ್ಧಿವಾದದ ಮಾತುಗಳನ್ನ ನೀನೇ ಹೇಳ್ಕೊಟ್ಟಿರೋದು, ಇವನು ಎಲ್ಲಿಂದ ಕಲ್ತ್ಕೊಂಬಂದ್ಬಿಟ್ಟ ಅಂತ ಹೇಳಿ ಅನ್ಬೇಡ. ಯಾವ್ದ್ಯಾವ್ದೋ ಕಾರ್ಗಳ ಮೇಲೆ ಬರ್ತಿರ್ತಾರಲ್ಲ ಅವನ್ನ ನೋಡ್ಕೊಂಡು ಒಂದೊಂದು ಸಲ ಹೇಳ್ತೀನಿ ಅಷ್ಟೇ. ನೋಡು, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಬಾ ಊಟ ಮಾಡು. ನಂಗೆ ಬೇಡ ರೀ, ನಂಗೆ ಮನ್ಸು ಸರಿ ಇಲ್ಲ. ನೋಡು, ಅದು ಹೇಗೆ ನೀನು ಸರಿ ಇಲ್ಲ ಅಂತ ಅಂತೀಯ, ನಾನು ಇದ್ದೀನಲ್ವಾ, ಬಾ ನೀನು ಊಟ ಮಾಡು ಅಂತ ಹೇಳಿದಾಗ ಬೇಡ ರೀ ಅಂತ ಹೇಳ್ತಾಳೆ. ಆಗ ನೋಡು, ನಾನು ಪ್ಲೇಟಿಗೆ ಹಾಕೊಂಡು ಬರ್ತೀನಿ ಇರು ಅಂತ ಹೇಳಿ ತಟ್ಟೆಗೆ ಹಾಕೊಂಡು ಬರ್ತಾನೆ. ತಿನ್ನಮ್ಮ ತಿನ್ನು ಅಂತ ಹೇಳಿದಾಗ, ರೀ ಅಂತ ಹೇಳಿದಾಗ ಏನು ಅಂತ ಹೇಳ್ತಾಳೆ. ಅದು ಅಂತ ಹೇಳಿದಾಗ, ಮನೆ ಒಳಗಡೆ ಹೋದೆ ಕಣಮ್ಮ, ಅಲ್ಲಿ ಏನೂ ಇರಲಿಲ್ಲ, ಅಲ್ಲಿ ಇಲ್ಲಿ ಕವರ್ಗಳು ಬಿದ್ದಿದ್ದು, ನಂಗೆ ಗೊತ್ತಾಯಿತು ಇವರೆಲ್ಲ ತರಿಸ್ಕೊಂಡು ತಿನ್ಕೊಂಡು ಚೆನ್ನಾಗಿ ಮುಖ ಮಲಗಿದ್ದಾರೆ ಅಂತ ಹೇಳಿ, ಅದಕ್ಕೆ ನಿನಗೋಸ್ಕರ ತೊಗೊಂಡು ಬಂದೆ ತಗೋ ಅಂತ ಹೇಳಿ ತಿನ್ನಿಸ್ತಾ ಇರ್ತಾನೆ. ನೀವು ಅಂತ ಹೇಳಿದಾಗ, ನೀನು ಇಸ್ಕೊಂಡಿರ್ಬೇಕಿದ್ರೆ ನಾನು ತಿಂತೀನೇನಮ್ಮ ಅಂತ ಹೇಳ್ತಾರೆ. ತಗೊಳ್ಳಿ ತಿನ್ನಿ ನೀವು ಅಂತ ಹೇಳಿದಾಗ, ಅಯ್ಯೋ ಮೀನಾ, ಇದು ಒಬ್ಬರಿಗೆ ಅಮ್ಮ ತಂದಿರೋದು, ಹಂಚ್ಕೊಂಡು ತಿನ್ರಿ, ಹಸುವಿಲ್ಲ ರೀ, ತಗೊಳ್ಳಿ ತಿನ್ನಿ ಅಂತ ಹೇಳಿ ಹೇಳ್ತಾಳೆ. ಮೀನಾ, ನೀನು ಒಳ್ಳೆತನಕ್ಕೆ ದೇವ್ರು ಯಾವತ್ತೂ ಮೋಸ ಮಾಡಲ್ಲ ಮೀನಾ, ನಿನ್ಗೆ ಒಳ್ಳೇದಾಗೇ ಆಗುತ್ತೆ, ಅದು ನಾನು ಇದ್ದೀನಿ, ನೋಡ್ತಾ ಇರೋ, ನೀನು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅದು ಹಾಗೇ ಆಗುತ್ತೆ ಅಂತ ಹೇಳಿದಾಗ, ಹೇಗ್ರಿ ಹೇಗೆ ಆ ಗಾಡಿನ ತೊಗೊಂಡು ಬಂದರೂ ಕೂಡ ಮತ್ತೆ ನಾವಿಲ್ಲಿ ವ್ಯಾಪಾರ ಮಾಡೋದಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳಿದಾಗ, ಅದು ಬೇರೆ ದಾರಿ ಮಾಡಿದ್ರಾಯ್ತು, ಅದಕ್ಕೆ ಯಾಕೆ ನೀನು ಟೆನ್ಷನ್ ಮಾಡ್ಕೋತೀಯಾ ಅಂತ ಹೇಳಿ ಹೇಳ್ತಾನೆ.
ಸೂರ್ಯ ಹೇಳಿರೋ ಮಾತಿಗೆ ಮೀನಾ ಖುಷಿ ಪಡ್ತಾ ಇರ್ತಾಳೆ. ಬೆಳಗಾಗಿರುತ್ತೆ. ಶಾಂತಿ ರೆಡಿಯಾಗಿ ಬಂದ್ಬಿಟ್ಟು, ಅಯ್ಯೋ ಏ ಮೀನಾ ಏ ಮೀನಾ ಕಾಫಿ ಮಾಡಿಲ್ಲ ಇನ್ನೂ, ಎಷ್ಟೊತ್ತಾಯಿತು, ನಾನು ಇಷ್ಟೊತ್ತಾದರೂ ಒಂದು ಲೋಟ ಕಾಫಿ ಕುಡ್ದಿಲ್ಲ ಅಂತ ಹೇಳಿ ಬರ್ತಾಳೆ. ರೋಹಿಣಿ ಮನೋಜ್ ಕೂಡ ಬರ್ತಾರೆ. ಆಗ ನನಗೂ ಸ್ಟ್ರಾಂಗ್ ಕಾಫಿ ಬೇಕು ಅಂತ ಹೇಳಿದಾಗ, ಏ ರೋಹಿಣಿ ಮೀನಾ ನೋಡ್ದ ಅಂತ ಹೇಳಿದಾಗ, ಹಾಂ ನಾನಾ ಇಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಎಲ್ಲಿ ಹಾಳಾಗೋಗ್ಬಿಟ್ಲು, ಇಷ್ಟೊತ್ತಾದರೂ ಕೂಡ ಬಂದಿಲ್ವಲ್ಲ, ಕಾಫಿನೂ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಾ ಅಷ್ಟರೊಳಗಡೆ ನಿಧಾನವಾಗಿ ಎದ್ದು ಬರ್ತಾ ಇರ್ತಾಳೆ. ಏಯ್ ಎಲ್ಲಯ್ಯ ಹೋಗಿದೆ ಊರು ಸುತ್ತೋದಕ್ಕೆ, ಇಷ್ಟೊತ್ತಾದರೂ ಒಂದು ಲೋಟ ಕಾಫಿ ಮಾಡಿಲ್ಲ ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ಎದ್ದಿದ್ದೆ ಲೇಟು, ಇವಾಗ ತಾನೇ ಎದ್ದೆ ಅಂತ ಹೇಳಿದಾಗ, ಓಹೋ ಮಹಾರಾಣಿಯವರು ಇವಾಗ ಎದ್ರಾ, ಏನು ರಾತ್ರಿ ಎಲ್ಲ ಕನ್ಸ್ಕಂಡ್ಕೊಂಡು ಮಲ್ಕೊಂಡಿದ್ರಾ ಅಂತ ಹೇಳಿದಾಗ, ಇಲ್ಲತ್ತೆ ತುಂಬ ಬೇಜಾರಾಗಿತ್ತು, ಮನಸ್ಸಿಗೆ ನೋವಾಗಿತ್ತು, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಇವಾಗ ಎಚ್ಚರ ಆಗಿದ್ದು ಲೇಟು ಅಂತ ಹೇಳಿದಾಗ, ಓಹೋ ಪಾಪ ಏನು ದೊಡ್ಡ ಬಿಸ್ನೆಸ್ಸು ಲಾಸ್ ಆಗೋಗ್ಬಿಟ್ಟಿದೆ, ಅದಕ್ಕೆ ಇವಳಿಗೆ ರಾತ್ರಿ ಎಲ್ಲ ನಿದ್ದೆ ಬರ್ದಿರಾ ಇವಾಗ ಬಂದ್ಬಿಟ್ಟಿದೆ, ಏಯ್ ಹೋಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಯಾಕತ್ತೆ ನಾನೇ ಕಾಫಿ ಮಾಡಿಕೊಡ್ಬೇಕಾ ನಿಮಗೆ, ಇನ್ಯಾರು ನಿಮಗೆ ಒಂದು ಲೋಟ ಕಾಫಿ ಮಾಡ್ಕೊಡೋದಕ್ಕಾಗೋದಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಅತ್ತೆ ಇವ್ರು ನನಗೆ ಹೇಳ್ತಾ ಇರೋದು ಅಂತ ಹೇಳಿದಾಗ, ಏ ಅವಳು ಯಾಕೆ ಕಾಫಿ ಮಾಡ್ತಾಳೆ ಅಂತ ಹೇಳಿ ಕೇಳ್ತಾಳೆ. ಆಗ ಯಾಕತ್ತೆ ಯಾವಾಗಲೂ ನಾನೇ ಮಾಡಬೇಕಾ, ಈ ಮನೆಯಲ್ಲಿ ಎಲ್ಲರೂ ಕೆಲಸ ಮಾಡ್ಬೋದು ತಾನೇ ಅಂತ ಹೇಳಿದಾಗ, ನೋಡು ಅವಳು ಪಾರ್ಲರಿಗೆ ಹೋಗಿ ದುಡ್ಕೊಂಡು ಬರ್ತಾಳೆ, ನೀನು ಹೋಗಿ ಮಾಡ್ತೀಯಾ ಆ ಕೆಲಸನ ಅಂತ ಹೇಳಿದಾಗ, ಹೌದು ನಮ್ಮ ಪಾರ್ಲರಿಗೆ ಬಂದು ಒಂದಿನ ನಿಮ್ಮ ಕೈಯಲ್ಲಿ ಕೆಲಸ ಮಾಡೋದಕ್ಕಾಗುತ್ತಾ ಅಂತ ಹೇಳಿದಾಗ, ಅಯ್ಯಯ್ಯಯ್ಯೋ ಬೇರೆಯವ್ರ ಮುಖ ತೊಳೆ ಹಣೆ ಬರ ನಮ್ಗೆ ಯಾಕಮ್ಮ ಬೇಕು ಮೀನಾ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಅಂತ ಹೇಳಿದಾಗ, ಸುಮ್ಮನೆ ಇರಮ್ಮ, ನಿನಗೆ ನಿನ್ನ ಕೆಲಸನೇ ಮಾಡ್ಕೊಡೋದಕ್ಕಾಗೋದಿಲ್ಲ, ಅವಳಿಗೆ ಬಂದು ಏನು ನಿನ್ನ ಕೆಲಸ ಮಾಡಿಕೊಡು ಅಂತ ಕೇಳ್ತಾ ಇದೆಯಾ, ಅವಳಿಗೆ ಗೊತ್ತು ಚೆನ್ನಾಗಿ ಅವಳು ಯಾವ ಕೆಲಸ ಮಾಡಬೇಕು ಮಾಡಬಾರ್ದು ಅಂತ ಹೇಳಿ, ನೀನು ಅವಳಿಗೆ ಅದನ್ನೆಲ್ಲ ಹೇಳ್ಕೊಡ್ಬೇಡ ಅಂತ ಹೇಳಿದಾಗ, ಹೌದೌದು ಇವ್ರಿಗೆ ಏನೂ ಹೇಳ್ಕೊಡ್ಬೇಡ, ಇವರಿಗೆಲ್ಲ ಗೊತ್ತು, ಮನೆ ಮುಂದೆ ಹೂವಿನ ಅಂಗಡಿ ಹಾಕ್ಬಿಟ್ಟು ನಮ್ಮ ಮರ್ಯಾದೆ ತೆಗಿಯೋದೆಲ್ಲ ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ, ಸಕ್ಕರೆ ಯಾರು ಯಾರು ಮರ್ಯಾದೆ ತೆಗಿತಾರೆ ಅಂತ ಸ್ವಲ್ಪದ್ರಲ್ಲೇ ಗೊತ್ತಾಗುತ್ತೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ನೋಡಮ್ಮ ಮೀನಾ ನಂಗೊಂದು ಸ್ಟ್ರಾಂಗ್ ಕಾಫಿ ಬೇಕು ಅಂತ ಹೇಳ್ತಾರೆ. ಹೋಗಿ ಬೇಗ ಕಾಫಿ ಮಾಡ್ಕೊಂಬ ಅಂತ ಹೇಳಿದಾಗ, ಮೀನಾ ಹೋಗಿ ಸಕ್ಕರೆಗೆ ಕಾಫಿ ಮಾಡ್ಕೊಂಡು ಬಂದು ಕೊಡು, ಈ ಮನೋಜಂಗೆ ಲೋಟಕ್ಕೆ ಕಾಫಿ ಹಾಕ್ಕೊಂಡು ಬಂದು ಮುಖದ ಮೇಲೆ ಎರಚು ಅಂತ ಹೇಳಿದಾಗ, ಏ ಯಾಕೋ ಅಂತ ಹೇಳ್ತಾನೆ. ನನ್ನ ಹೆಂಡ್ತಿ ಯಾಕೋ ನಿನಗೆ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ, ನಿನ್ನ ಹೆಂಡ್ತಿ ಇಲ್ವಾ ಮಾಡಿಸ್ಕೊಂಡು ಕುಡಿ ಅಂತ ಹೇಳಿ ಹೇಳ್ತಾನೆ. ಆಗ ಏನು ಸೂರ್ಯ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಯಾಕಮ್ಮ ನಿನ್ನ ಗಂಡಂಗೆ ಒಂದು ಲೋಟ ಕಾಫಿ ಮಾಡ್ಕೊಡೋದಕ್ಕಾಗೋದಿಲ್ವಾ, ಮನೋಜ್ ಬನ್ನಿ ನಾವು ಹೊರಗಡೆ ಹೋಗಿ ನಡ್ಕೊಂಡೋಗಿ ಕಾಫಿ ಕುಡ್ಕೊಂಡು ಬರೋಣ. ಹೌದೌದು ಹೋಗಿ ಅಲ್ಲೇ ಕೌಂಟ್ರಲ್ಲಿ ಕುಡ್ಕೊಂಡು ತೂರಾಡ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಏಯ್ ಹೋಗಿ ಮೊದಲೋಗಿ ಕಾಫಿ ಮಾಡ್ಕೊಂಡು ಬಾ, ಹಾಗೆ ಎಲ್ರೂ ನಿಮ್ಮ ನಿಮ್ಮ ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ಬೇಕಿದ್ರೆ ರವಿ ಶ್ರುತಿನೂ ಈ ಮನೆಯಲ್ಲಿ ಕೆಲಸ ಮಾಡ್ತಾರೆ, ಎಲ್ರೂ ಕೆಲಸ ಮಾಡ್ತಾರೆ ಅಂತ ಅಂದಮೇಲೆ ಎಲ್ಲರೂ ಅವ್ರವ್ರ ಕೆಲಸ ಶೇರ್ ಮಾಡ್ಕೊಂಡು ಮಾಡಲಿ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ರೀ ಅಂತ ಹೇಳಿದಾಗ, ನೋಡಮ್ಮ ಹೋಗಿ ನೀನು ಸಕ್ಕರೆ ಕಾಫಿ ಮಾಡ್ಕೊಂಡು ಬಾ, ಇವ್ರಿಗೆಲ್ಲ ಬೇಕಾದ್ರೆ ಹೋಗಿ ಮಾಡ್ಕೊಂಡು ಕುಡಿತಾರೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಅದಾದಮೇಲೆ ಹೋಗು, ಅಡುಗೆ ಮನೆಯಲ್ಲಿ ಒಂದು ರಾಶಿ ಪಾತ್ರೆ ಬಿದ್ದಿದೆ, ಅಲ್ಲ ಕಣೋ ಮನೋಜ ನೀನು ಹೆ ನಿನ್ನ ಹೆಂಡ್ತಿಗೆ ನೀನು ತಿಂದಿರೋ ಶಾವಿಗೆ ತಿಂದು ಇಟ್ಟಿರೋದೊಂದು ಪ್ಲೇಟ್ ತೊಳೆಯೋದಕ್ಕಾಗೋದಿಲ್ವಾ, ಅದಕ್ಕೆ ನನ್ನ ಹೆಂಡ್ತಿ ಬರಬೇಕಾ ಅಂತ ಹೇಳಿ ಕೇಳ್ತಾನೆ. ತುಂಬಾ ಅವಮಾನ ಆಗೋಗ್ಬಿಡುತ್ತೆ. ಹೋಗಿ ಪಾತ್ರೆ ತೊಳಿ, ರಾಶಿ ಪಾತ್ರೆ ಬಿದ್ದಿದೆ, ಅಲ್ಲೆಲ್ಲ ನೊಣ ಮುತ್ಕೋತಾ ಇದೆ, ಗಬ್ಬು ವಾಸನೆ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ಸಿಂಕ್ ತುಂಬಿ ಆ ಕಡೆ ಈ ಕಡೆ ಎಲ್ಲ ಪಾತ್ರೆನ ಇಟ್ಬಿಟ್ಟಿರ್ತಾರೆ. ಅದನ್ನ ನೋಡಿ ಹತ್ಕೊಂಡು ಪಾತ್ರೆ ತೊಳೆಯೋದಕ್ಕೆ ಶುರು ಮಾಡ್ತಾಳೆ. ನೋಡಿದ್ಯಾ ನೋಡಿದ್ಯಾ ನಿನ್ನ ಹೆಂಡ್ತಿ ಯೋಗ್ಯತೆ ಏನು ಅಂತ ಹೇಳಿ. ಅವಳ ಯೋಗ್ಯತೆ ಇದೆ, ಮನೆ ಮುಸುರೆ ತುಕ್ಕೊಂಡು ಬಿದ್ದಿರೋದು ಅಷ್ಟೇ. ರೋಹಿಣಿ ಮತ್ತು ಆ ಶ್ರುತಿ ಇದ್ದಾರಲ್ಲ, ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಓದಿರೋರಿಗೆ ಮಾತ್ರ ಅದು ಗೊತ್ತಿರೋದು. ದುಡ್ಡು ದುಡ್ಡಿರಬೇಕು, ದುಡ್ಡಿಲ್ಲ ಅಂದರೆ ಮನುಷ್ಯನ ಜೀವನ ಇಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡ್ತಾ ಇರೋ ಶಾಂತಿ, ಇದೇ ಮೀನನ್ನು ನೀನೇ ಬಂದು ಶಬಾಷ್ ಅನ್ಬೇಕು, ಅಲ್ಲಿಗೆ ನಾನು ಕರ್ಕೊಂಡೋಗ್ಬಿಡ್ತೀನಿ ಅಂತ ಹೇಳಿದಾಗ ಆಯ್ತಾಯ್ತು ನೋಡೋಣ ನೋಡೋಣ ಕರ್ಕೊಂಡೋಗ್ಬಿಡ್ತೀಯಂತೆ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಕೂಡ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಸೂರ್ಯ ಬೇಜಾರು ಮಾಡ್ಕೊಂಡಿರ್ತಾನೆ. ಅವ್ನ ಫ್ರೆಂಡ್ಸ್ ಎಲ್ಲ ಕಾಫಿ ಕುಡಿತಾ ಇರ್ತಾರೆ. ಹೊರಗಡೆ ಕೆಲಸಕ್ಕೆ ಅಂತ ಹೇಳಿ ಬರ್ತಾನೆ. ಅಣ್ಣ ಇನ್ನೊಂದು ಲೋಟ ಟೀ ಕೊಡೋಣ ಅಂತ ಹೇಳಿ ಹೇಳ್ತಾರೆ. ಬಾರ ಸೂರ್ಯ ಏನೋ ಅಂತ ಹೇಳಿದಾಗ, ಅಯ್ಯೋ ಬಿಡೋ, ಏನೋ ಬೇಜಾರು ಕಣೋ, ಯಾಕೋ ಇನ್ನೂ ಆ ಗಾಡಿ ಬಗ್ಗೆ ಯೋಚನೆ ಮಾಡ್ತಾ ಇದೆಯೇನೋ. ಹೌದು ಕಣೋ, ಪಾಪ ಕಣೋ ಮೀನಾ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ರಾತ್ರಿ ಎಲ್ಲ ನಿದ್ದೆ ಬರದೆ ಅಳ್ತಾ ಇದ್ಲು ಕಣೋ ಅಂತ ಹೇಳಿದಾಗ, ಪಾಪ ಸಿಸ್ಟರ್ ಕಣೋ, ಯಾರು ಕಂಪ್ಲೇಂಟ್ ಕೊಟ್ಟರು ಅಂತ ಗೊತ್ತಾಯ್ತಾ? ಯಾರೋ ಬೇರೆಯವ್ರು ಕೊಟ್ಟಿರ್ತಾರೆ, ನಮ್ಮ ಮನೆಯವರೇ ಕೊಟ್ಟಿರ್ತಾರೆ, ಆದರೆ ಸತ್ಯ ಹೇಳೋದಕ್ಕೆ ಧೈರ್ಯ ಇಲ್ಲ, ಕೇಳಿ ಜಗಳ ಮಾಡಬಾರ್ದು ಅಂತ ಸುಮ್ಮನೆ ತಡ್ಕೊಂಡು ಬಂದಿದ್ದೀನಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಿಡೋ, ಈಗಲಾದ್ರೂ ಸಿಸ್ಟರ್ ಆರಾಮಾಗಿರಲಿ. ಆರಾಮಾಗಿರೋದ ಲೋ, ಅವಳಿಗೆ ಜೀವನ ಕೊಟ್ಟಿರೋದೇ ಆ ಅಂಗಡಿ ಕಣೋ, ಅವಳಿಗೆ ಆ ಅಂಗಡಿ ಇಲ್ದೇನೆ ಜೀವನನೇ ಇಲ್ಲ. ಪಾಪ ಹೂವಿನಂತೆ ಅವ್ರ ಅಪ್ಪ ಇರೋನ್ನೇ ಕಳ್ಕೊಂಡಿದ್ದಾಳೆ, ಈಗ ಅವ್ರ ಅಪ್ಪ ಕಲ್ಸಿರೋ ಕೆಲಸನೂ ಕಳ್ಕೊಂಡಿದ್ದಾಳೆ. ತುಂಬ ಬೇಜಾರು ಮಾಡ್ಕೊಂಡು ಅಳ್ತಾ ಇದ್ಲು. ಇವಳನ್ನ ಈಗೆಲ್ಲ ಹೊಟ್ಟೆ ಉರಿಸ್ತಾ ಇದ್ದಾರಲ್ಲ, ಇದನ್ನೆಲ್ಲ ನೋಡಿದ್ರೆ ನನಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಕಣೋ, ಬೆಂಕಿ ಬೆಂಕಿ ಹಚ್ಕೊಂಡು ಬಿಡಂಗಾಗುತ್ತೆ ನೋಡು. ಇವಾಗ ಅವಳಿಗೊಂದು ಒಳ್ಳೆ ಅಂಗಡಿ ಮಾಡಿಕೊಟ್ಬಿಟ್ಟು ಎ ಸಿ ಇಟ್ಬಿಟ್ಟು ಅವಳನ್ನ ಅದ್ರೊಳಗಡೆ ಕುತ್ಕೊಂಡು ವ್ಯಾಪಾರ ಮಾಡಿಬಿಡ್ಬೇಕು ಅಂತ ಹೇಳಿ ಊತನ ಸುರಿದ್ಬಿಡೋಣ ಅನ್ಕೋತೀನಿ. ಲೋ ಸೂರ್ಯ, ಹೂ ಹಣ್ಣು ಮಾರೋದು ಅಂತಂದರೆ ನಾಲ್ಕು ಜನ ಕಾಣಂಗಿರ್ಬೇಕು ಕಣೋ, ಹಾಗೆಲ್ಲ ಶೋರೂಮ್ ಥರ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಅಲ್ಲ ಕಣೋ, ನಾವು ಚೆನ್ನಾಗಿ ದುಡಿದ್ಬಿಟ್ಟು ಅವಳಿಗೆ ಸೆಕೆಂಡ್ ಹ್ಯಾಂಡು ಗಾಡಿ ಕೊಡಿಸ್ಬಿಟ್ಟು ಆನ್ಲೈನಲ್ಲಿ ವ್ಯಾಪಾರ ಮಾಡೋ ಥರ ಮಾಡಿಕೊಡ್ಬೇಕು ಕಣೋ ಅಂತ ಹೇಳಿ ಹೇಳ್ತಾರೆ. ಆಗ ಲೋ ಯಾಕೋ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತೀಯ, ನಾವೇ ನಿಮಗೆ ದುಡ್ಡು ಕೊಡಬೇಕಲ್ವಾ, ನಾವೇ ಈಗಲೇ ಕೊಡ್ತೀವಿ, ಲೋ ನಿಮ್ಮ ಹತ್ರ ಎಷ್ಟೆಷ್ಟಿದೆ ಕೊಟ್ಟರು ಅಂತ ಹೇಳಿದಾಗ ಎಲ್ಲರೂ ತೆಗ್ದು ತೆಗ್ದು ಕೊಡ್ತಾರೆ. ನೋಡು ಇದ್ರಲ್ಲಿ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡಿಸಿ ಸಿಸ್ಟರಿಗೆ ವ್ಯಾಪಾರ ಮಾಡೋದಕ್ಕೆ ಹೇಳು ಅಂತ ಹೇಳಿದಾಗ thanks ಕಣೋ ಅಂತ ಹೇಳಿ ಹೇಳ್ತಾನೆ.